ಸ್ನೇಹಿತರೆ, ಇವತ್ತು ನಾವು ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಏನು ಫಿಸಿಕಲ್ ನಡೀತಿದಲ್ಲ ಬಾಗಲಕೋಟೆಯಲ್ಲಿ, ಕಂಬಗಳು ಯಾವ ರೀತಿ ಇದೆ, ಗ್ರೌಂಡ್ ಯಾವ ರೀತಿ ಅಂತ ಸಂಪೂರ್ಣವಾಗಿ ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಆಲ್ರೆಡಿ ಇಲ್ಲಿ ಡೇಟ್ ಕೂಡ ಹೇಳಿದ್ದಾರೆ. ಹೆಸ್ಕಾಮು, ಮೆಸ್ಕಾಮು, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಕೂಡ ನಿಮ್ಮದು ಇದಕ್ಕೆ ಸಂಬಂಧಿಸಿದ ಫಿಸಿಕಲ್ ಯಾವಾಗ ಅಂತ ಕೂಡ ತಿಳಿಸಿದ್ದಾರೆ. ಇದನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೋಡ ಎಷ್ಟು ಪ್ಲೇನ್ ಅದಾವ ಸರ್ ಹೇಳ್ತಾರೆ.
ಎರಡು ಕಡೆ ಎರಡು ಬಿದ್ದಿದ್ದಲ್ಲ ನೋಡ್ರಿ.
ಸರ, ಮಗ್ಗಲ್ ಹಿಂಗೆ ಹತ್ತಿರ ನಡೆಯಂಗಿಲ್ಲ ರೀ?
ಹಾಂ, ಕ್ಯಾಮ್ರಾ ಇಲ್ಲೇ ಇರ್ತೈತಿ ನಿಮ್ದು ಫ್ರಂಟಿಗೆ.
ಈ ಸೈಡ್ ಹತ್ತಿಲ್ಲ ಅಲ್ಲಿ ಸರ್, ಇಲ್ಲಿ ಈ ಸೈಡ್ ಹತ್ತಂಗಿಲ್ಲ ರೀ?
ಇಲ್ಲ, ಕಾಲು ಇಡ್ಬೋದು ನೀವು.
ಅಲ್ಲ, ಹುಡುಗರು ಇನ್ನೇಗ ರೀ ಇಲ್ಲಿ ಹತ್ಬೇಕಂತ ಗುದ್ದಾಡಿ ನೋಡ್ಕೊಂಡು ಹೋಗ್ಯಾರ
ನೀವು ನಾಳೆ ಬಂದವ್ರ ಮೊದ್ಲು ಹತ್ತಿಸ್ತಾರ
ಇಲ್ಲ ಇಲ್ಲ ಇಲ್ಲ,
ಬಂದಿದ್ದಾರೆ.
ನೋಡ್ರಿ ಸರ್, ಪ್ರಾಕ್ಟೀಸ್ ಮಾಡಿ.
ಹತ್ನಾಗಲ್ಲ. ಹಿಂಗೆ ಫ್ರಂಟಿಗೆ ಹತ್ಬೇಕು. ಗಾದಿ ಇಲ್ಲಿ ಮಠ ಬರ್ತೈತಿ,
ಹಚ್ಚಿ ತೋರಿಸ್ತಾರನ ಏನ್
ಹಾಂ,
ಗಾದಿ ಎಲ್ಲಿ ಮಟ್ಟ ರೀ?
ಹಾಕ್ತೇನೆ ನೀವು ಹಚ್ಚಿದ್ರೆ
ಹತ್ ನೋಡು,
ಇಲ್ಲಿ ಮಠ ಗಾದಿ ಬರ್ತೈತಿ.
ಇದು ಬೇಡ ಮಿಸ್.
ಹತ್ತ.
ನೀವು ಹತ್ತಿ ಅವ್ರು ಹತ್ತಿದ ಮೇಲೆ ಇಡ್ತಾರೇನು ರೀ? ಒಂದು ಎರಡು ಸ್ಟೆಪ್ ಹತ್ತಿದ ಮೇಲೆ.
ಗಾದಿ ಆಲ್ರೆಡಿ ಹಾಕಿರ್ತೀವಿ,
ಇಲ್ಲ, ಅವ್ರೇನ್ ಮಾಡ್ತಾರ,
ಹಾಂ ರೀ.
ಅದ್ರ ಗಾದಿ ಮೇಲೆ ಹತ್ತಿ
ಹಚ್ಚುತ್ತಾರ ಅಂತೇಳಿ ಮತ್ತೆ
ಮ್ಯಾಗ ಮೇಸ್ತ್ರಿ ಹಿಂಗ
ಹತ್ತುದು.
ಎಂಟು ಮೀಟ್ರ್ಕಿಂತ ಜಾಸ್ತಿ ಐತೇನು ರೀ ಈಗ? ಹದಿಮೂರು ಮೀಟ್ರ್ ಐತಿ ಈಗ. ಇಲ್ಲಿ ತರ ಮ್ಯಾಗಿತ್ರ ಅನ್ರಿ?
ಹಾಂ,
ಒಬ್ಬಟ್ಟು ಹಿಂಗೆ ತರ್ತಾರ ಮತ್ತೆ ಅದು ಪರ್ಫೆಕ್ಟ್. ನಮ್ದು ಹಂಗೆ ತಗೋಲ್ಲ ಈಗ
ಇದು ಕಂಬ ಮ್ಯಾಲೆ ಹೆಂಗೆ ಹೋಗ್ತಿಲ್ಲ,
ಯಾರು
ಯಾರ ಜೊತೆ ಯಾರು ನಮ್ಗೆ
ಅಳಗಾಡ ಚಲೋ ಆಕೈತಿ ನೋಡ್ರಿ.
ಹೌದು ರೀ, ಅಗ್ಯಾಡಕತ್ತೈತಿ ಸರ್.
ಯಾಕಂದ್ರೆ
ನಮ್ಗೆ ಬಿಡುದಿಲ್ಲ.
ನಿಂದು ಗ್ರಿಪ್ ಹಾಕೊಂಡೇನು
ಎಬ್ರೇಷನ್ ಇದು ಬೀಳ್ತೈತಿ,
ನಾ ಹಾಕ್ಬೇಕಾರ ಹಂಗೆ ಐತಿ ಮೇಸ್ತ್ರಿ.
ಫ್ಲೆಕ್ಸಿಬಲ್ ಆಕೈತಿ ಕಂಬ.
ನಮ್ದು ಅದು ಎಕ್ಸ್ಟ್ರಾ ಗ್ರಿಪ್ ಅದ, ಈಗ ಜರಿದಿಲ್ಲ.
ಹಾಂ ರೀ. ಈಗ ಇಲ್ಲಿ ತರ ಹತ್ತದ್ರಿ ಇಷ್ಟು
ಹ್ಮ್, ಇಲ್ಲಿಂದ ಇಲ್ಲಿ ಮಟ ಗಾದಿ ಬರ್ತೈತಿ ಈಗ.
ಗಾದಿ ಹಾಕ್ತಾರ
ಇಷ್ಟು ಗಾದಿ ಬರುತ್ತೆ ರೀ.
ಹಾಂ, ಎಷ್ಟೈತಿ ಗಾದಿ?
ಏ ಗಾದಿ ಕಂಬಕ್ಕೆ ಹಚ್ಚ ಹಾಕುದಿಲ್ಲ, ಕಂಬಕ್ಕೆ ಹಚ್ಚ ಹಾಕುದಿಲ್ಲ.
ಹಾಂ, ಇಲ್ಲಿ ಹಾಕ್ತಾರ ಬಿಡ.
ಕಂಬಕ್ಕೆ ಯಾಕೆ ಹಚ್ಚ ಹಾಕ್ತಾರ?
ಇದ್ರು ಅರ್ನ
ಮೊನ್ನೆ ಅಲ್ಲೇ ಗಾದಿ ಕೊಟ್ಟೆ ಅಂದ್ರೆ ಮುಂದೆ ಏಟ್ ಉಳಿತಾವ್ರ.
ಕಂಬ ಹತ್ತಿದ್ರೆ ಒಳಗೆ ಒಳಗೆ ನಾಲ್ಕು ನಾಲ್ಕು ಇದಕ್ಕೆ ಬಿಡ್ತಾರೆ ಕಂಬ.
ಗೊತ್ತಿಲ್ಲ, ಏನ ಪೋಲ್ ಸಣ್ಣ ಅದಾವ ಈ ಸಲ, ಪೋಲ್ ಸಣ್ಣ ಅದಾವ ಇವು.
ಸರ್, ಎಷ್ಟು ಮೀಟ್ರ್ ಐತ್ರಿ ಇದು ಈಗ? ಹದಿಮೂರು ಮೀಟ್ರ್ ಎಂಟು ಮೀಟ್ರ್ ಕೊಟ್ಟಿದ್ದಾರಲ್ರಿ, ಅದಕ್ಕೆ ರೀ
ಹದಿಮೂರು ಮೀಟ್ರ್.
ಮೂರು ಇರ್ತಾವ ಕಂಬ.
ಏ ಹೌದ್ರಿ, ಹದಿಮೂರು ಮೀಟ್ರ್ ಅದಾವ.
ಏ ಒಳಗೆ ಹಾಕಿದ್ದೆಲ್ಲ ಮತ್ತೆ ಆಮೇಲೆ ಆ್ಯಂಗಲ್ ತನ ಅಷ್ಟೇ ಅದು ಆ್ಯಂಗಲ್ ಟಚ್ ಮಾಡಿ
ಒಳಗೆ ಹಾಕಿದ್ದು ಹಿಡಿದ್ರು.
ಅದು ನಾವು ಹಿಂಗೆ ಕುಂತೋಗೈತಿ.
ಎಲ್ಲಿ ಆಗ ಇಲ್ಲಿ ಒಂದೇ ಬಟ್ಟೆ ಇಲ್ಲಿ ಯಾಕೆ ಹೋಗ್ತದೆ? ಒಂದು ಕಾಲಿ ಬರ್ತೈತಿ.
ಈಗ ಇವು ಇದಕ್ಕೆ ನಾ ಸೆಲೆಕ್ಷನ್
ಇಲ್ಲಿ ಮೂರ್ದಾವಂತ ಈಗ ಹಿಂದೆ ಮುಂದೆ ಹಾಕ್ಬೇಕಂತ, ಇಲ್ಲೊಂದ ಹಿಂದೊಂದು ಇದೊಂದು ಮೂರ್ದಾವಂತ ತೆಗಿಬೇಕಂತ ಅವನು.
ಮತ್ತ ಎಲ್ಲಿ?
ಹಾಂ, ಒಂದು ಆರು ಅದಾವಂತ ಒಳಗೆ ಅಲ್ಲಿ ಡೇಂಜರ್ ಪ್ಲೇಸ್ ಅದಾವ್ರಿ ಅಂತ ಅವಂತ ಈ ಸಾಹೇಬ ಈಗ ಅವ್ನು ತೆಗಿರಿ, ಹಿಂದೊಂದು ಮುಂದೊಂದು ಹಾಕ.
ಹಾಂ,
ಈ ಮೂರಕ್ಕೆ ಇನ್ನೊಂದು
ಅಲ್ಲಿ ಮೂರು ಅದಾವ, ಅಲ್ಲಿ ಮೂರು ಆರು ಅದಾವ.
ಈಗ ಆಯ್ತು ಒಂದು ಮಣ್ಣಿನ ಹತ್ತಿ ಹ್ಯಾಂಗೆ ಮಾಡ್ಯಾರ ಈಗ ಆಲ್ರೆಡಿ.
ಪ್ರಾಕ್ಟೀಸ್ ಬೇರೆ ಅದಾರ. ಈಗ ಮಳಿ ಆತು, ತೊಳಿತು ಚಲೋ. ಇದು ಹತ್ತಾಕ ಒಡ್ಡಾಡ್ತೈತಿ.
ಬೆವ್ರು ಬಿಟ್ಟಾರಂದ್ರೆ ನಡಿತೈತಿ. ಈಗ ಬೆವ್ರು ಬಿಡೋರು ಪ್ಲಸ್ ಪಾಯಿಂಟ್ ನೋಡೋಣ.
ಪ್ಲಸ್ ಬೆವ್ರು ಬಿಟ್ಟವ್ರಿಗೆ ಹತ್ತಾವ, ಇಲ್ಲ ಅಂದ್ರೆ ಈ ಜರದು ಯಾರು ಹಚ್ಚಿ ಪ್ರಾಕ್ಟೀಸ್ ಮಾಡ್ಬೇಕು?
ನೀನು ಭಾಳ ಜರ ನಾನು ಭಾಳ
ಮತ್ತು ಅದು ಕಂಬ ಹತ್ಕೊಂಡು ಪ್ರಾಕ್ಟೀಸ್ ಮಾಡಕ್ಕೆ ಚಾಲು ಮಾಡ್ಬೇಕು.
ಇತ್ತ ಹತ್ತಿರ್ಬೇಕು ನೋಡು, ಪಟಾಪಟ ಇತ್ತ ಬರೀತಿ.
ಏ ಹಂಗೆ ಹತ್ತಂಗೆ ಹೆಂಗೆ ಬರ್ತೈತಿ?
ಹಂಗ ಹತ್ತಕ್ಕೆ ಹೆಂಗ್ ಕೊಡ್ತಾರೆ?
ಹಿಂಗೆ ಕೊಡ್ಬೇಕು.
ನೀವ ಕೊಡಂಗಿಲ್ಲ ಅಂತ ಹೇಳ್ತೀರಿ ಸರ್, ಮಾತಾಡಕತ್ತ ರೀ.
ಉಲ್ಟಾ ಪಲ್ಟಾ ಹತ್ತಂಗಿಲ್ಲ, ಇತ್ತ ಕಡೆ ಮಾರಾಕ.
ಆ ಸೈಡ್ ಹತ್ಬೇಕು, ಈಚೆ ಕಡೆ ಕ್ಯಾಮ್ರಾ ಯಾವ ಸೈಡ್
ಕ್ಯಾಮ್ರಾ ಇಲ್ಲೇ ಐತಿ ಹಿಡ್ದಾರ.
ಅತ್ತಾಗಿಲ್ಲ, ಇತ್ತಾಗ ಬಿಡ ಕ್ಯಾಮ್ರಾ ಇತ್ತಾಗ ಐತಿ ಹಿಂಗ, ಓಕೆನಾ?
ಒಂದ ಸೈಡ್ ಕ್ಯಾಮ್ರಾ ಐತಿ.
ಹಂಗಲ್ಲಿ ಈ ಸೈಡ್
ಬೆವ್ರು ಬಿಟ್ಟವ್ರಿಗೆ ಇದಾಗ ಚಲೋ, ಡ್ರೈ ಇದ್ದವ್ರಿಗೆ
ಹತ್ತಿರನ
ಬಂದತ್ತೇನ್ರಿ ನಿಮ್ದು?
ಏ ಪ್ರಾಕ್ಟೀಸ್ ಇದ್ರೆ ಹತ್ರಿ, ಇಲ್ಲಿ ಹತ್ತ ಹೋಗ್ಬೇಡ್ರಿ.
ಬ್ಯಾಡ ಬ್ಯಾಡ್ರಿ, ಇರ್ತೈತ್ರಿ, ಭಾಳ ಭಾಳ ಪೌಡ್ರ್
ಹುಡುಗಾಟ ಮಾಡ್ಬೇಡ.
ಹಲೋ, ಇನ್ನೊಬ್ಬ ಇಷ್ಟ ಸಣ್ಣದಿದ್ರಿ.
ಇರ್ತೈತ್ರಿ. ಯಾರು ಭಾಳ ಮಣ್ಣು ಭಾಳ.
ನೋಡಿ.
ಅವ್ರ ಅಪ್ಪರಿಗೆ ಹತ್ತಕ್ಕಾಗಲ್ಲ.
ಇಡೋಣ.
ಇಷ್ಟ.
ನೀರು ಮಳಿಗೆ ಆತಂದ್ರೆ ನೀರಿಗೆ ಹೋತಂದ್ರೆ ಚಲೋ. ಮೊದಲು ಹಾಕ್ತೇವೆ ನಾವು.
ಮಣ್ಣು ಐತಿ ಸ್ವಲ್ಪ ನೋಡಿ ಅದ್ರಾಗ.
ಏ ಹೊಸ
ಏ ಬೇಕಂತ ಹಾಕಿರ್ತಾರ ಅವ್ರು ರಿಜೆಕ್ಟ್.
ಏ ಹಬ್ಬಲೆ. ಏ ಇಲ್ಲ, ಅಬ್ಜೆಕ್ಷನ್ ಬರ್ರಿ ಅದನ್ನ ನೀವು ಲೆಟ್ರ್.
ನೀವು ಬರೀ ಕಮಿಟಿ ಲೆಟರ್ ರೆಡಿ ಮಾಡಿ.
ನಂದೇ ಬೇಕಾಗಿಲ್ಲ, ನೀವು ಕೊಡ್ರಿ ರಿಕ್ವೆಷನ್.
ಅಲ್ಲ.
ಅಲ್ಲ, ಈ ಕಂಬದವ್ರಿಗೆ ಆ ಕಂಬ ಮೋಸ ಆಗ್ಬಿಡ್ತೈತಿ. ಆ ಕಂಬ ಫುಲ್ ಕಬಡ್ಡಿ.
ಅದಕ್ಕೆ ಮತ್ತೆ ಹೆಂಗ್ ಮಾಡಾರಿ ನೀವು? ಇದು ಹೋಗುತ್ತೆ ನೋಡಿ.
ಹೆಂಗ್ ಬಿಡಕ್ ಬಲ್ರಿ ಅವ್ರ ಲಕ್ ಅದ.
ಪಟ ಪಟ ತೆಗೆದು ಕೊರ್ಕ ಬರ್ಕ ಕಂಬ ತಂದು ಹಾಕ್ರನ.
ಈಗ ಮತ್ತೆ ಕೊರೋನಾ ಐತಿ, ಲಕ್ ಆಗೈತಿಲ್ಲ ಉಳ್ಕೆದವ್ರಿಗೆ ಹೊಡೆದ್ ಬಿಡ್ತೀವಿ ಹಂಗತೆ.
ಅಲ್ಲಿ ನೈಂಟಿ ಏಟ್ ಪಾಯಿಂಟ್ ಫೈವ್ ನಿಂತೈತೆ ನೋಡ್ಕೊ.
ಇಲ್ರಿ, ಪ್ಲೇನ್ ಭಾಳ ಅದ ರೀ ಸರ್ ಇವ್ರಿ.
ಏನ್ ಮಾಡಕ್ ಬಲ್ರಿ ಅದ ಬರ.
ಎಲ್ಲ ಕಡೆ ಹಿಂಗೆ ಬಂದಿರ್ತಾರೆ ಇದ್ರಲ್ಲಂತ್ರ ಭಾಳ
ಅದು ಬೇರೆ ಕಂಬ ಬಂದಿರ್ತಾವ. ಇದು ಭಾಳ ಇದು
ಪ್ಲೇನ್ ಭಾಳ ಐತ್ರಿ ಸರ್ ಇದ್ರ. ಅದಕ್ಕೆ ರೀ ನೋಡ್ರಿ ಹೆಂಗೆ ಪ್ರಾಕ್ಟೀಸ್ ಮಾಡಿದಾರ ಜರ್ದಾಡ್ತಾವೆ ರೀ ಪೂರಾ.
ಪ್ರಾಕ್ಟೀಸ್ ಭಾಳ ಬೇಕಾಗುತ್ತೆ. ನೀವು ಎರಡು ದಿವಸ ಬಂದು ಮಾಡ್ಸಂದ್ ಆಗ್ಲಾರ್ದ ಮಾತು.
ಇಲ್ರಿ, ಇನ್ನೇಗ ಒಬ್ಬ ಹುಡುಗ ಹತ್ತಿದ್ರಿ, ಹಿಂಗೆ ಹತ್ತದ ಆಲಾರ ಕ್ವಾಯ್ ಟೆನ್ನಿಂಗ್ ಗಿಡ ಇರ್ತಾರಲ್ರಿ, ಹಿಂಗೆ ಟೆಕ್ ಬಡ್ಕೊಂಡ ಹಂಗೆ ಹತ್ತಿ ಪೂರಾ ಹತ್ತಿ ಬಂದ್ರಿ.
ಹೆಂಗಾರ ಹತ್ತನ್ರಿ, ಒಟ್ಟು ಹತ್ತಿಕ್ಯಾರ ಅವ್ರು ಯಾಡ ಹಿಂಗೆ ಎಳ್ದು ಬಿಟ್ರೆ ಮುಗಿದು ಹೋತ್ರಿ.
ಇಲ್ಲಿ ಇಲ್ಲಿ ನಡವಳಿಕೆ ಯಾವ್ದು ಈ ಕಡೆ ಈ ಕಡೆ ಕಾಲು ಇಟ್ಟರೆ ಹತ್ತು.
ಅದಾರೆ ಹಂಗೆ ಹತ್ತಿದ್ರಿ ಅವ್. ಇದು ಪೂರಾ ಜರಿಯಾಕತ್ತಿ. ನಾವು ಊರಾಗೆಲ್ಲ ಪ್ರಾಕ್ಟೀಸ್ ರಗಡ್ ಮಾಡ್ಯಾನ್ರಿ, ಬಟ್ ಹತ್ತದ ಆಲಿಲ್ರಿ ಅವಂಗ.
ಯಾರು
ಹುಡುಗರಿಗೆ ಹೆಂಗೆ ಆಗತ್ತೆ ರೀ ಲೇಡೀಸ್ ಅನ್ನ ಯಾ ಮಣಿ.
ಲೇಡೀಸ್ ಹತ್ತಕ್ಕಾಗಂಗಿಲ್ಲ, ಈಗ ಗೊತ್ತಾಗಲ್ಲ.
ನೋಡಿ ಮಾ ಕಡಕ ಹೋಗಂತ ಮನೆಗೆ ಹೋಗ್ಬಿಡ್ತಾರೆ.
ಅವು ಆ ಕಂಬ ಅಲ್ಲಿ ಹೊರಗಿನ ಕಂಬ ಬೇರೆ ಇರ್ತಾವ, ಬೇರೆ ಐತಿ.
ಹಾಂ ರೀ, ಬಾ.
ಹೊರಗಿನ ಕಂಬ ಹೆಂಗೈತಿ ಚಿಕ್ಕದ ಕೆರೆ ಹೆಂಗ
ಹಾಂ, ಪ್ಲೇ ಇದು ಇರ್ತಾವೆ ರೀ. ನೀವು ಹಾಕಿದ್ದು ಅಲ್ಲಿ ಕಂಬ.
ಈ ಟೈಪ್ ಇರ್ತಾವ, ಈ ಟೈಪ್ ಇರ್ತಾವ, ಈ ಟೈಪ್ ಇದು ಚೂಪ್ ಐತೆ.
ಹಾಂ ರೀ, ಇದು ಪೂರಾ ಪ್ಲೇನ್ ಐತ್ರಿ ಇಲ್ಲಿ ನೋಡ್ರಿ.
ಇಲ್ಲಿ ಪ್ಲೇನ್ ಐತಿ, ಇಲ್ಲಿ ಪ್ಲೇನ್ ಇರಬಾರ್ದು, ಇದು ಇರಬೇಕಿತ್ತು.
ಹಾಂ, ಆದರೂ ಹಾಕ್ಸ್ಯಾರ್ರಿ ನೀವು ಹಾಕಿ ಹೆಸ್ಕಂಬದಾರ ಹಾಕ್ಯಾರ ರೀ ಇವನ್ನ.
ಹಾಕ್ಬಾರ್ದು
ನೋಡ್ರಿ ಹುಡುಗರು ನಮ್ಮ ರಿಜೆಕ್ಟ್ ಅಲ್ಲಿ ಚಲೋ ಹುಡುಗರು ಅಟ್ಟ ಬರ್ಲಿ ಅಂದಂಗೆ ಆದ್ರಿ ಇದೀಗ.
ರಿಜೆಕ್ಟ್ ಆಗಲ್ಲ, ಜಾಸ್ತಿ ರಿಜೆಕ್ಟ್ ಆಗಲ್ಲ. ಹ್ಞೂ ಅದ. ಹ್ಞೂ ಹ್ಞೂ ಯಾವ ಪೂರ್ತಿ ಪ್ರಾಕ್ಟೀಸ್ ಮಾಡಿದಂದ್ರೆ ಹತ್ತನ ಕಂಬ.
ಹಾಂ ರೀ, ಪ್ರಾಕ್ಟೀಸ್ ಭಾಳ ಮಾಡಿದ.
ಹಿಂಗೆ ನಾಲ್ಕು ದಿವ್ಸಕ್ಕೆ ಎರಡು ದಿವ್ಸ ಮಾಡೋ ಹತ್ತಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ರೀ, ಭಾಳ ಇದು ಐತ್ರಿ, ಭಾಳ ಪ್ಲೇನ್ ಐತ್ರಿ. ಹುಡುಗರು ಭಾಳ ಜನ ನೀವು ಈಗ ಬಂದಿರತ್ತೆ ಹೊಯ್ ಕಳ್ಸಿರತ್ತೆ ಬಿಟ್ರಿ, ಭಾಳ ಜನ ಬಂದಿದ್ದಾರೆ ರೀ ಹುಡುಗರು.
ಹ್ಞೂ ಹ್ಞೂ
ಹತ್ತಿ ಹತ್ತಿ ನೋಡ್ಯಾರ ಆಗೋದಿಲ್ಲೋ ಅಂತೇಳಿ ಹೋಗೇ ಬಿಟ್ರಿ. ಆ ಹುಡುಗ ಹತ್ತಾಕತ್ ನೋಡ್ರಿ.
ಹಾಂ, ಅಷ್ಟೇ ಅಷ್ಟೇ ಬರಲಿ, ಅಷ್ಟೇ ಬರಲಿ. ಸಾವ್ಕಾಸ್ ಸಾವ್ಕಾಸ್, ಗ್ರಿಪ್ ಇರ್ತಾವ. ಕೈ ಕೈ ಗ್ರಿಪ್ ಮಾಡ್ಕೋ, ಸಾವ್ಕಾಸ್ ಇರು.
ಅಂದ್ರ ಆ ಅತ್ತೆ ಏಟದ ಮತ್ತೆ ಮೈನಸ್ ಆಗತ್ರಿ.
ಹಾಂ, ಅಷ್ಟೇ ಇರು.
ಯಪ್ಪ ಮಾರ, ನಾಳೆ ಮಾಡಕ್ ಬಿಡೋಣ.
ಕೈ ಕೈ ತಗೋ, ಕೈ ಕೈ ಹಿಂದೆ ಸರ್, ಕೈ
ಏಯ್ ಬರೋದು ಅದಕ್ಕೆ ಬಂದಾರ್ರಿ ಅವ್ರೀಗ.
ಪ್ರಾಕ್ಟೀಸ್ ನೋಡಾಕ ಬಂದಾರ್ರಿ ಅವ್ರು ಅಲ್ಲಿತ್ರ.
ಅಷ್ಟೇ.
ಬರೋದ ನಾ ಅಂದು ಇದ ಹತ್ತಬೇಕು.
ಇನ್ನೊಂದ್ ಸ್ವಲ್ಪ ಹತ್ತೇ ಬಿಡು ಪೂರ್ತಿ. ಹತ್ತ ಹೆಂಗಲ್ ಮ್ಯಾಗ ಕುಂಡ್ರು ಹೋಗಿ.
ಹೋಗೈತಪ್ಪ ಯಪ್ಪ.
ಹೆಂಗಲ್ ಹಿಡಿ, ಹೆಂಗಲ್ ಹಿಡಿ ಈಗ ಸಾಕು. ಹಾಂ, ಹೆಂಗಲ್ ಬೇಕು.
ಹ್ಞೂ ಮತ್ತೆ ಬ್ಯಾಕ್ ಕುಂದ್ರ.
ಮುಗೀತು.
ಸರಿ, ಆಮೆ ಎಂಗಲ್ ಮೇಲೆ ಕುಂದ್ರಬೇಕ್ರಿ.
ಹಂಗಾರ ಮ್ಯಾಗ ಕುಂದ್ರಬೇಕಾಗಿಲ್ಲ ನಾನು.
ಹ್ಞೂ ರೀ, ಹೆಂಗ್ರಿ?
ಕುಂದ್ರಬೇಕು ಸರ್ ಹೆಂಗಲ್ ಮೇಲೆ. ಹೆಂಗಲ್ ಮ್ಯಾಗ ಕುಂತು ಅದಕ್ಕೆ ಕತೆ. ಹಾಂ, ಇಳಿ, ಸಾವ್ಕಾಸ್ ಇಳಿ, ಸಾವ್ಕಾಸ್ ಇಳಿ, ಸಾವ್ಕಾಸ್ ಇಳಿ,
ಅವ್ರ ಕಡೆ ಅವ್ರ ಕಡೆಯಪ್ಪ, ಅವ್ರ ಕಡೆ ಅವ್ರ ಕಪ್ಪ.
ಮುಗೀತು. ಅಷ್ಟ್ ಮಾಡಿ ಹಿಂಗ್ ಕೈ ಮುರಿದ್ರೆ
ಸಾವ್ಕಾಸ್.
ಇಷ್ಟು ಮಾಡಿ ಕೈ ಮಾಡಿ ಬಂದೆ, ಗೆದ್ದ ಹೋದಿನಿ
ಈಗ ಬೇಕಾದಂಗೆ ಜರಿ ನೀನು ಕಂಬ ಹಿಡ್ಕೊಂಡು.
ಹಿಂಗ್ ಗ್ರಿಪ್ ತಗೋ, ಹೊಡಿ, ಹಿಂಗ್ ಹಿಂಗ್ ತಗೋ. ಕೈ ಹಿಂಗ್ ಪೂರ್ತಿ ಕೈ ತೆಗಿಬೇಕು ನೀವು.
ಇಳಿಯುವಾಗ ಇಲ್ಲಿ ತನಕ ಬಂದು ಸಿಗೋದು ನಡೀತೈತೆ. ಯಾಕಂದ್ರೆ ಬೇಕಾದಂಗೆ ಆದ್ರೆ ಈಗ ಬೇಡ, ಜರಿತಾವ ಜರಿತಾವ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಹಾಂ ಹಾಂ ಅನ್ಕೊಂಡು.
ಏ ಬಾ, ಸಾವ್ಕಾಸ್ ಬಾ.
ನೋಡ್ತಾ ಸರ. ಹಾಂ ಹಾಂ
ನಡೀತದ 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 ನಡೀತದ.
ಸರ್. ಹಂಗೆ ಹತ್ತಿದ್ರೆ ನಡೀತೈತಲ್ರಿ, ಮರ ಏರಿದಂಗೆ ಏರಿದ ನಡಿ,
ಕಂಬ ಹತ್ತಿ ಬಾ ಮ್ಯಾಗ.
ಒಟ್ಟು ಕಂಬ ಹತ್ಬೇಕು, ಏನಿಲ್ಲ, ಒಟ್ಟು ಕಂಬ ಹತ್ಬೇಕು.
ಒಟ್ಟು ಮ್ಯಾಗ ಹತ್ತಿ ಬರ್ಬೇಕ್ರಿ.
ಏ ಮಂಗ್ಯಾನ ಹತ್ರ ಹಿಂಗ್ಯಾರ ಹತ್ತು.
ಕೈ ಬಿಡು, ಕೈ
ಹತ್ತಿಸ್ಬೇಡ ಅಂತ ಹೇಳಕತ್ತಾರೆ ಅವ್ರು. ಕಂಬ ಅಂತೂ ಫುಲ್ ಪ್ಲೇನ್ ಅದಾವ್ರಿ, ಹತ್ತೋದು ಭಾಳ ಟಪ್ ಐತಿ. ನೋಡ್ಕೊಂಬಿಡ್ರಿ, ಇನ್ನೊಂದು ಸಾರಿ ತೋರಿಸ್ತೀನಿ. ಆಲ್ರೆಡಿ ಹುಡುಗರೆಲ್ಲ ಹತ್ತಿದ್ ನೋಡ್ರಿ, ಒಂದಿಷ್ಟು ಅಭ್ಯರ್ಥಿಗಳು ಹತ್ತೇ ಇಲ್ಲ, ಎಲ್ಲರೂ ನೋಡ್ಕೊಂಡು ನೋಡ್ಕೊಂಡು ಹೋಗಾಕತ್ತಾರ ಬಂದು. ಇಲ್ಲಿ ನೋಡ್ರಿ ಈಗ ನಾಲ್ಕು ಕಂಬ ಅದಾವು. ಈ ಸೈಡ್ ಒಂದು ಸೈಡ್ ಅಷ್ಟ ರಪ್ಪ ಐತ್ರಿ, ಉಳ್ಕೆದ್ದೆಲ್ಲ ಫುಲ್ ಪ್ಲೇನ್. ಹೊಸ ಕಂಬನ ಡೈರೆಕ್ಟ್ ತಂದಾಕ್ಯಾರ. ಇಲ್ಲಿ ಬಾಗಲಕೋಟದ ಹುಡುಗರು ಒಂದಿಷ್ಟು ಪ್ರಾಕ್ಟೀಸ್ ಮಾಡ್ಯಾರ ಅಂತೇಳಿ ಈ ರೀತಿ ಹೊಲಸಾಗ್ಯಾವ ಅಷ್ಟೆ. ಬಟ್ ಫುಲ್ ಪ್ಲೇನ್ ಅದಾವು. ನಿಮ್ಮ ಟೈಲ್ಸ್ ಪರ್ಸ್ ಯಾವ ರೀತಿ ಇರ್ತಲ್ರಿ ಆ ರೀತಿ ಪ್ಲೇನ್ ಮಾಡ್ಯಾರ. ಒಟ್ಟು ಒಂದು ಹಂಗದ ಕಂಬ. ನೀವು ಬಳ್ಳಿನ ಮೇಲೆ ಏನು ಹತ್ತಕ್ಕೆ ಪ್ರಾಕ್ಟೀಸ್ ಮಾಡಿರಲ್ಲ, ಅಲ್ಲಿ ಇದನ್ನ ಹತ್ತೋದು ಭಾಳ ಕಷ್ಟ ರೀ. ಇಲ್ಲಿ ನೋಡ್ರಿ ಈಗ ಒಟ್ಟು ಅದೇ ರೀತಿ ಅದಾವ. ಹುಡುಗರು ಸಾಕಷ್ಟು ಹುಡುಗರು ಬಂದು ನೋಡ್ಕೊಂಡು ಹೋಗಾಕತ್ತಾರ. ಹುಡುಗರು ಬಂದು ನೋಡ್ರಿ ಅಲ್ಲಿ ಕ್ರಿಕೆಟ್ ಅದಾವು. ಕ್ರಿಕೆಟ್ ಮುಗಿದ ಮೇಲೆ ಇದು ಮಾಡ್ತಾರ ನೋಡ್ರಿ. ನಾಲ್ಕು ಕಂಬ ಅದಾವ, ನಾಲ್ಕು ಕಂಬ ಫುಲ್ ಸ್ಮೂತ್ ಅದಾವ. ಗ್ರೌಂಡ್ ಹತ್ತಿರ ಹುಲಿಗಳ ದಪ್ಪ ಅದಾವ. ಇದದು ಪ್ಲೇನ್ ಎಷ್ಟದ ನೋಡ್ರಿ ಅವು ಮೊದಲ. ನೀವು ಪ್ರಾಕ್ಟೀಸ್ ಮಾಡಿದ ಊರಾಣ ಕಂಬಕ್ಕ ಇವಕ್ಕ ಭಾಳ ಫರ್ಕ್ ಇರ್ತಾವ.
ಇದು ತೋರ್ಸ್
ಹುಡುಗರು ನಾಡ್ದ ಇದ್ದಾರ ನೋಡಿ, ಪ್ರಾಕ್ಟೀಸ್ ಮಾಡಕ್ಕೆ ರಗಡು ಮಂದಿ ಬಂದಾರ. ಈ ಹುಡುಗನ್ ಪಾಸ್ ಆಗತ್ತೆ, ಅವ ಈಗ ಹತ್ತಾಗತ್ತವಲ್ಲ ಇಲ್ಲಿ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಎರಡನೇ ಫಸ್ಟಿಗೆ ಹಚ್ಚಿದ್ನಲ್ಲ ಪಾಸ್ ಆಕ. ನೀವು ಮಿಕ್ಕಿದ್ ನೋಡಿ ಅವಂಗ ಪ್ರಾಕ್ಟೀಸ್ ಮಾಡಿ ಬಂದ್ರು ಮಿಕ್ತಿ ಅವಂಗ.
ಚಾರ್ಜ್ ಕಡೆ ಹಂಗೆ ಹೋಗಿತ್ತಾರ ನಮ್ಗೆ ಗೊತ್ತಾಗಿಲ್ಲ.
ಚಾರ್ಜ್ ಖಾಲಿ ಆತ. ಶಾರ್ಟ್ ಪುಟ್ ಇದ ಶಾರ್ಟ್ ಪುಟ್ ಗ್ರೌಂಡ್ ನೋಡ್ರಿ ಇಷ್ಟು ಇರ್ತ ಶಾರ್ಟ್ ಪುಟ್ದು. ಇಲ್ಲಿ ಗೆರೆ ಹಾಕ್ತಾರ ಆ ಸೈಡ್ ಈ ಸೈಡ್ ಇರ್ತದ. ಆರಾಮ್ ಹೋಗಿತ್ರಿ ಶಾರ್ಟ್ ಪುಟ್. ಬಟ್ ನಿಮ್ಮ ಕಂಬನ ಹೆವಿ ಐತಿ. ಗ್ರೌಂಡ್ ಅಂತೂ ಚಲೋ ಐತ್ರಿ, ಬಟ್ ಕಂಬದ ಒಂದು ಸ್ವಲ್ಪ ರಿಸ್ಕ್ ಐತಿ ನಿಮ್ಗೆ. ಹುಡುಗರಂತೂ ಪ್ರಾಕ್ಟೀಸ್ ಮಾಡಕ್ಕೆ ಬಂದಾರ. ಇದು ಶಾರ್ಟ್ ಪುಟ್ದು, ಶಾರ್ಟ್ ಪುಟ್ ಕೂಡ ಈಸಿ ಐತಿ, ಒಗಿಬೋದು. ಬಟ್ ಕಂಬ ಒಂದು ಪಾಸ್ ಆಗ್ಬೇಕಷ್ಟ. ಯಾರ್ಯಾರೆಲ್ಲ ಬಾಗಲಕೋಟೆಗೆ ಐತಿ ಆದಷ್ಟು ಕಮೆಂಟ್ ಮೂಲಕ ಕಮೆಂಟ್ ಹಾಕ್ರಿ. ನೋಡಿದ್ರೆಲ್ಲ ಸ್ನೇಹಿತರೆ ಕಂಬ ಯಾವ ರೀತಿ ಐತಿ ಅಂತ, ಅದೇ ರೀತಿ ಗ್ರೌಂಡ್ ಯಾವ ರೀತಿ ಐತಿ ಅಂತ. ಆದಷ್ಟು ಎಲ್ಲರೂ ಕೂಡ ಬೂಟನ್ನು ತಪ್ಪದೆ ತೆಗೆದುಕೊಂಡು ಬರ್ರಿ. ಶೂ ಇಲ್ಲಪ್ಪ ಅಂದ್ರೆ ನಿಮ್ಗೆ ಮಧ್ಯಾಹ್ನ ಆಗ್ತದೆ. ನಿಮ್ಮದು ಸ್ಟಾರ್ಟಿಂಗ್ ಆಗೋದು ಅವ್ರದ್ದು ಎಂಟೂವರೆ ಅಂತ ಹೇಳಿದ್ದಾರೆ. ಎಂಟೂವರೆ ಅಂದ್ರೆ ಅವ್ರು ಎಲ್ಲ ವೆರಿಫಿಕೇಷನ್ ಮಾಡಿ ನಿಮ್ದು ಒಳಗೆ ಬಿಡ್ಬೇಕಪ್ಪ ಅಂದ್ರೆ ಹತ್ತತ್ರ ಒಂಬತ್ತು ದಾಟೇ ಬಿಡ್ತದೆ ರೀ. ಒಂಬತ್ತು ಪ ಹತ್ತು ಐತಿ ಆಗೇ ಬಿಡ್ತದೆ. ಅವಾಗ ನಿಮಗೆ ಕಂಬ ಏರಿಸಿ ಬಿಡ್ಬೇಕಂದ್ರೆ ಮಧ್ಯಾಹ್ನ ಆಗ್ತದೆ ರೀ. ಒಂದಿಷ್ಟು ಅಭ್ಯರ್ಥಿಗೆ ಸ್ಟಾರ್ಟಿಂಗ್ ಬಂದವ್ರಿಗೆ ಯಾವುದೇ ರೀತಿ ಇಲ್ಲ, ಫಸ್ಟ್ ಯಾರು ಬರ್ತಾರೆ ಅವ್ರನ್ನ ತೊಗೊಂಡ್ರಂದ್ರೆ ಅವ್ರು ಜಲ್ದಿನ ಪಾಸ್ ಆಗ್ತಾರೆ. ಅಂದ್ರೆ ಬಿಸಿಲು ಆಗ್ಬಾರ್ದನ ಪಾಸ್ ಆಗ್ತಾರೆ. ಬಟ್ ಲೇಟಾಗಿ ಎಷ್ಟು ಬರ್ತೀರಿ ನೋಡ್ರಿ, ಲೇಟಾಗಿ ಬಂದವ್ರಿಗೆ ನಿಮಗೆ ಹೆವಿ ರಿಸ್ಕ್ ರೀ.
ಮಧ್ಯಾಹ್ನ ಆಗಿರ್ತೈತಿ, ಇತ್ತಾಗ ಹೊಟ್ಟೆನೂ ಹಸಿತಿರ್ತೈತಿ, ನಾಷ್ಟಾನೂ ಮಾಡಂಗಿಲ್ಲ. ನಾಷ್ಟ ಮಾಡಿದ್ರೆ ರನ್ನಿಂಗ್ ಜಾಸ್ತಿ ಕೀಳಂಗಿಲ್ಲತ್ತೆ ಒಂದಿಷ್ಟು ಅಭ್ಯರ್ಥಿ ನಾಷ್ಟ ಕೂಡ ಮಾಡಂಗಿಲ್ಲ. ಅದಕ್ಕಾಗಿ ಆದಷ್ಟು ಎಲ್ಲರೂ ಕೂಡ ಜಲ್ದಿ ಬರ್ರಿ. ಜಲ್ದಿ ಬಂದರೆ ನಿಮ್ಮದು ಕೂಡ ಜಲ್ದಿ ಮುಗೀತದ ರನ್ನಿಂಗ್. ಫಸ್ಟಿಗೆ ಕಂಬ ಏರಿಸ್ತಾರೆ, ಕಂಬ ಏನಾದ್ರೆ ಪಾಸ್ ಆದ್ರೆ ನೆಕ್ಸ್ಟ್ ರನ್ನಿಂಗ್ ಎತ್ತಿ ಬಿಡ್ತಾರೆ. ಅದಕ್ಕಾಗಿ ಎಲ್ಲರೂ ಕೂಡ ಶೂಸ್ ತೊಗೊಂಬರ್ರಿ, ತಪ್ಪದ ಶೂಸ್ ತೊಗೊಂಬರ್ರಿ. ಯಾಕಂದ್ರೆ ಗ್ರೌಂಡ್ ಜಾಸ್ತಿ ಕಾಯ್ತೈತೆ ರೀ, ಪೂರ್ತ ಮಣ್ಣು ಐತ್ರಿ. ಗ್ರೌಂಡ್ ಎಲ್ಲ ಕರೆಕ್ಟ್ ನಾಲ್ಕುನೂರು ಮೀಟ್ರ್ ಐತಿ. ನಾಲ್ಕುನೂರು ಮೀಟ್ರ್ಕಿಂತ ಸ್ವಲ್ಪ ಒಂದು ನಾಲ್ಕೈದು ಮೀಟ್ರ್ ಕೂಡ ಕಮ್ಮಿ ಐತಿ. ಕರೆಕ್ಟ್ ನಿಮ್ದು ನಾಲ್ಕುನೂರು ಮೀಟ್ರ್ ಆಗ್ತದೆ. ಅದಕ್ಕೆ ಗ್ರೌಂಡಿಗೆ ಹಚ್ಚಿ ಕರೆಕ್ಟ್ ಓಡ್ರಿ, ಆರಾಮಾಗಿ ಪಾಸ್ ಹಾಕಿರಿ. ಬಟ್ ನಿಮ್ದಿಲ್ಲಿ ಕಂಬ ಪ್ರಾಕ್ಟೀಸ್ ಮಾಡಿದವರು ಯಾರು ಕೂಡ ಗಾಬರಿ ಮಾಡ್ಕೋಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಆಲ್ರೆಡಿ ನೀವು ಹೇಳಿದ್ರೆ ಅವ್ರು ಸರ ಕೂಡ ನಿಮಗೆ ತಿಳಿಸ್ಯಾರ ಯಾವ ರೀತಿ ಗ್ರೌಂಡ್ ಐತಿ, ಯಾವ ರೀತಿ ಕಂಬ ಐತತಿ, ಎಷ್ಟು ಪ್ಲೇನ್ ಐತಂತೇಳಿ. ನೀವು ಮರ ಹತ್ತಿದಂಗೆ ಆದ್ರೂ ಕೂಡ ಹತ್ತಿರಿ, ಅಥವಾ ನೀವು ಹೆಂಗಾರ ಸ್ಟೆಪ್ ತೊಗೊಂಡು ಹತ್ತಿರಿ, ಒಟ್ಟು ಹತ್ತಬೇಕ್ರಿ, ಹತ್ತಿ ಇಳಿಬೇಕು, ಟೈಮ್ ಏನು ಇರಂಗಿಲ್ಲ. ಆರಾಮಾಗಿ ಹತ್ತಿ ಇಳೀರಿ, ಯಾರೂ ಕೂಡ ಟೆನ್ಷನ್ ಮಾಡ್ಕೋಕೆ ಹೋಗ್ಬೇಡ್ರಿ. ಗ್ರೌಂಡ್ ಈ ರೀತಿ ಐತಿ. ನಾಳೆಗೆ ಒಂದು ದಿವಸ ಪ್ರಾಕ್ಟೀಸನ್ನು ಸ್ಟಾಪ್ ಮಾಡಿರಿ, ಎನರ್ಜಿ ಉಳ್ಸೋರಿ. ಎನರ್ಜಿ ಇದ್ರೆ ಮಾತ್ರ ನೀವು ಇಲ್ಲಿ ಹತ್ತಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ವಿಡಿಯೋದಲ್ಲಿ ಒಬ್ಬ ಸ್ಟೂಡೆಂಟ್ ಹತ್ಯಾನ, ಯಾವ ರೀತಿ ಹತ್ಯಾನ ಅವನ್ನ ಫಾಲೋ ಮಾಡಿದಾನ, ಈಸಿಯಾಗಿ ಕೂಡ ಪಾಸ್ ಹಾಕಿರೋದನ್ನ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀವಿ. ಸ್ನೇಹಿತರೆ, ನಿಮ್ಮದು ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ ಏನು ಉಳಿದ ಐದು ಕಂಪ್ನಿ ಅದಲ್ಲ, ಈ ಐದು ಕಂಪ್ನಿಗಳದು ಇಲ್ಲಿ ಅಧಿಕಾರಿಗಳು ಹೇಳಿದ ಪ್ರಕಾರ ನಿಮ್ಮದು ಫಿಸಿಕಲ್ ಯಾವಾಗ ಆಗುತ್ತಪ್ಪ ಅಂದ್ರೆ, ಈ ಫಿಸಿಕಲ್ ಏನದಲ್ಲ ಕೆ ಪಿ ಟಿ ಸಿ ಎಲ್ದು, ಇದು ಫಿಸಿಕಲ್ ಆದ ಒಂದು ವೀಕದಲ್ಲಿ ಮತ್ತೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಕರೀತಾರೆ. ಜಾಸ್ತಿ ಹೊಸ ಗ್ರೌಂಡನ್ನು ಮಾಡಕ್ಕೆ ಹೋಗಲ್ರಿ, ಇದೇ ಗ್ರೌಂಡ್ ಮೇಲೆ ಫಿಸಿಕಲನ್ನು ನಡೆಸ್ತಾರೆ. ಅದಕ್ಕಾಗಿ one by one step by step ನಡ್ಸೋತ ಹೋಗ್ತಾರೆ. ಅದಕ್ಕಾಗಿ ಇನ್ನೂ ಯಾರೆಲ್ಲ ಸರಿಯಾಗಿ ಪ್ರಾಕ್ಟೀಸ್ ಮಾಡಕತ್ತಿಲ್ಲ, ಪ್ರಾಕ್ಟೀಸ್ ಮಾಡಿರಿ. ಕಂಬಂತರು ಭಾಳ ಸ್ಮೂತ್ ಅದಾವು. ಈ ಫಸ್ಟಿಗೆ K P T C L ಇದ್ದವ್ರಿಗಂತೂ ಹೆವಿನ ಆಗ್ತದೆ. ನಿಮ್ಗೆ ಇನ್ನೂ ಟೈಮ್ ಐತ್ರಿ, ಇನ್ನೂ ಒಂದು ಹದಿನೈದರಿಂದ, ಯಾಕಂದ್ರೆ ಈಗ ನೆಕ್ಸ್ಟ್ I think HESCOM ಅಥವಾ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಬಿಡುವ ಸಾಧ್ಯತೆ ಐತೆ ಅಂತ ಕೂಡ ಹೇಳಿದಾರೆ. ಅದಕ್ಕಾಗಿ ನೀವು ಆದಷ್ಟು ಪ್ರಾಕ್ಟೀಸನ್ನು ಸರಿಯಾಗಿ ಮಾಡಿರಿ. ಆಯ್ತು, ನಿಮ್ದು ಲಾಸ್ಟ್ ಅಂದ್ರೆ ಈಗ ಎಂಟನೇ ತಾರೀಕಿಗೆ ಮುಗೀತದಲ್ಲ, ಎಂಟನೇ ತಾರೀಕು ಮುಗಿದ ನಂತರ ಒಂದು ಐದು ಒಂದು ವೀಕ್ದಾಗ ಮತ್ತೊಂದು ಕಂಪ್ನಿದು ಆಗ್ತದೆ ರೀ. ಪ್ರತಿ ವೀಕ್ ಕೂಡ ಈ ರೀತಿ ಒಂದೊಂದು ಕಂಪ್ನಿದು ಆಗ್ತದೆ. ನೆಕ್ಸ್ಟ್ ಈಗ ಹೆಸ್ಕಾಮು ಬೆಸ್ಕಾಮ್ ಎರಡರಾಗ ಒಂದು ಕಂಪ್ನಿದು ನಿಮ್ಮದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಅದಕ್ಕಾಗಿ ಪ್ರಾಕ್ಟೀಸ್ ಯಾರು ಕರೆಕ್ಟ್ ಮಾಡಕತ್ತಿಲ್ಲ ಮಾಡಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.